ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಕೊನೆಗೂ gruhalakshmi 2000 ಬಿಡುಗಡೆ ಆಗುವ ದಿನಾಂಕ ಫಿಕ್ಸ್ ಆಗಿದೆ. ಈ ದಿನಾಂಕದಂದು ನಿಮ್ಮ ಖಾತೆಗೆ gruhalakshmi 12ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಆ ದಿನಾಂಕ ಯಾವುದು ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ ಸ್ನೇಹಿತರೆ. ಆಯ್ತಾ ಲೈಕು? ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಾವು ಗೌರಿ ಮತ್ತು ಗಣೇಶ ಹಬ್ಬದ ನಿಮಿತ್ತವಾಗಿ gruhalakshmi 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತೇವೆ ಅಂತ ತಿಳಿಸಿದ್ರು. ಆದರೂ ಕೂಡ ಸ್ವಲ್ಪ ತಾಂತ್ರಿಕ ದೋಷದಿಂದ ಮತ್ತು ತುಂಬ ಒಂದು ಫಲಾನುಭವಿಗಳು ಟ್ಯಾಕ್ಸ್ ಪೇ, GST pay ಮತ್ತು ಗೌರ್ಮೆಂಟ್ ಜಾಬ್ಸಲ್ಲಿ ಇದ್ದಾರಂತ ಅವ್ರನ್ನೆಲ್ಲ ತೆಗೆದು ಹಾಕಿ ನಾವು ಸೆಪ್ಟೆಂಬರ್ 15ರ ಒಳಗಡೆ ನಿಮ್ಮ ಖಾತೆಗೆ gruhalakshmi 12 ಮತ್ತು 13ನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಒಂದು ಅಧಿಕೃತ ಮಾಹಿತಿ ಕೊಟ್ಟಿದ್ದರು. ಆದರೂ ಕೂಡ ಸೆಪ್ಟೆಂಬರ್ 15 ತಾರೀಕಿನಂದು ಜಮಾ ಮಾಡಲಿಲ್ಲ. ಮತ್ತು ನಂತರ ಇದೇ ತಿಂಗಳ ಎಂಡ್ ಒಳಗಡೆ ಅಂದರೆ ಸೆಪ್ಟೆಂಬರ್ ಎಂಡ್ ಒಳಗಡೆ ನಾವು gruhalakshmi 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತಾ ಅಂತ ಕೂಡ ಅವರೇ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದರು. ಇನ್ನು 2 ದಿನ ಆದರೆ ಈ ತಿಂಗಳು ಮುಗಿತಾ ಬಂತು. ಆದರೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಂತ ತಿಳಿಸ್ತಾ ಇದೆ ಅಂದರೆ ಇನ್ನೂ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟಿಂದನೇ ಹಣ ಬಂದಿಲ್ಲ ಅಂತ ತಿಳಿಸ್ತಾ ಇದೆ. ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟಿಂದ ಹಣ ಬಂದ ತಕ್ಷಣ 3ರಿಂದ 9 ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತಂತೆ. ಆದ ಕಾರಣ ಈ ತಿಂಗಳಲ್ಲಿ ನಿಮಗೆ gruhalakshmi 12 ಮತ್ತು 13ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಬರಲ್ಲ ಮತ್ತು 12ನೇ ಕಂತಿನ ಹಣ ಮಾತ್ರ ಜಮಾ ಆಗುತ್ತದೆ, 13ನೇ ಕಂತಿನ ಹಣ ಜಮಾ ಮಾಡಲ್ಲ. ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂದರೆ ಒಟ್ಟಿಗೆ 4,000 ಜಮಾ ಮಾಡಲು ಹೋದರೆ ಅದು ಜಮಾ ಆಗಲ್ಲ. ಆದ ಕಾರಣ ಮೊದಲಿಗೆ 12ನೇ ಕಂತಿನ ಹಣ ಜಮಾ ಮಾಡ್ತೇವೆ, ನಂತರ 13ನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ನಿಮಗೆ ಯಾವುದೇ ಕಾರಣಕ್ಕೂ gruhalakshmi 4,000 ಜಮಾ ಆಗಲ್ಲ, 2,000 ಮಾತ್ರ ಜಮಾ ಆಗುತ್ತದೆ. ಆ 2,000 ಯಾವಾಗ ಜಮಾ ಆಗುತ್ತಂತ ಏನು ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಕೂಡ ಬಂದಿಲ್ಲ. ಈ ದಿನಾಂಕದಂದು ನಾವು ಜಮಾ ಮಾಡ್ತೇವೆ ಅಂತ ತಿಳಿಸ್ತಾ ಇದ್ದಾರೆ. ಆದರೂ ಕೂಡ ಆ ದಿನಾಂಕದ ಒಳಗಡೆ ಅವರು ಜಮಾ ಮಾಡ್ತಾ ಇಲ್ಲ. ಆದ ಕಾರಣ ಫಲಾನುಭವಿಗಳು ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಇನ್ನೂ ಸತತವಾಗಿ 4 ವರ್ಷಗಳ ಕಾಲ gruhalakshmi ಯೋಜನೆ ಬಂದ್ ಆಗಲ್ಲ. ಆದರೂ ಕೂಡ ಸ್ವಲ್ಪ ಜಮಾ ಆಗಲು ಹಿಂದೆ ಮುಂದೆ ಆಗುತ್ತದೆ. ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ನನ್ನ ಪ್ರಕಾರ ಇದೇ ಅಕ್ಟೋಬರ್ 10ರ ಒಳಗಡೆ ನಿಮ್ಮ ಖಾತೆಗೆ gruhalakshmi 12 ಮತ್ತು 13ನೇ ಕಂತಿನ ಹಣ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಇದರ ಬಗ್ಗೆ ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಕೂಡ ಬಂದಿಲ್ಲ. ಏನು ಸರ್ಕಾರ ಇದೇ ಡೇಟ್ನಂದು ನಾವು ಜಮಾ ಮಾಡ್ತೇವೆ ಅಂತ ತಿಳಿಸಿದ್ರು ಕೂಡ ಆ ಡೇಟ್ ಒಳಗಡೆ ಅವರು ಜಮಾ ಮಾಡ್ತಾ ಇಲ್ಲ. ಆದ ಕಾರಣ ಸರ್ಕಾರದಿಂದ ಯಾವುದೇ ಡೇಟ್ ಫಿಕ್ಸ್ ಆದರೂ ಕೂಡ ಆ ದಿನಾಂಕದಂದು ನಿಮ್ಮ ಖಾತೆಗೆ gruhalakshmi 12 ಮತ್ತು 13ನೇ ಕಂತಿನ ಹಣ ಜಮಾ ಆಗಲು ಸ್ವಲ್ಪ 50-50 ಅಂತ ಹೇಳ್ಬೋದು ಸ್ನೇಹಿತರೆ. ಈಗಾಗಲೇ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು, ಹಾಗೆ CM Siddaramaiah sir ಅವರು ಕೂಡ ತಿಳಿಸಿದ್ರು, ಏನು ನಾವು ಸೆಪ್ಟೆಂಬರ್ ಎಂಡ್ ಒಳಗಡೆ ನಾವು ಜಮಾ ಮಾಡ್ತೇವೆ ಅಂತ. ಇನ್ನೂ ಕೂಡ ಯಾವ ಒಂದು ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ gruhalakshmi 12 ಮತ್ತು 13ನೇ ಕಂತಿನ ಹಣ ಜಮಾ ಆಗಿಲ್ಲ. 13ನೇ ಕಂತಿನ ಹಣ ಬಿಡಿ, 12ನೇ ಕಂತಿನ ಹಣ ಆದರೂ ಕೂಡ ಇದುವರೆಗೆ ಯಾರಿಗೂ ಕೂಡ ಜಮಾ ಆಗಿಲ್ಲ. ಆದ ಕಾರಣ ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಜಮಾ ಮಾಡ್ತೇನೆ ಅಂತ ತಿಳಿಸಿದ್ದಾರೆ. ನೋಡೋಣ, ಇನ್ನೂ ಹೊಸ ಹೊಸ ಯಾವೆಲ್ಲ ಅಪ್ಡೇಟ್ ಬರುತ್ತದೆ ನಾನು ತಿಳಿಸಿಕೊಡುತ್ತೇನೆ. ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇದುವರೆಗೆ ಯಾರಿಗೂ ಕೂಡ gruhalakshmi 12ನೇ ಕಂತಿನ ಹಣ ಆಗಲಿ, 13ನೇ ಕಂತಿನ ಹಣ ಆಗಲಿ ಯಾರಿಗೂ ಕೂಡ ಬಂದಿಲ್ಲ. ಮತ್ತು ನಿಮಗೆ ಒಟ್ಟಿಗೆ 4,000 ಜಮಾ ಆಗ್ತಾಯಿಲ್ಲ, 2,000 ಮಾತ್ರ ಜಮಾ ಆಗ್ತಾಯಿದೆ 12ನೇ ಕಂತಿನ ಹಣ. 13ನೇ ಕಂತಿನ ಹಣ ಕೂಡ ಜಮಾ ಆಗುತ್ತದೆ, ಆದರೆ ಒಟ್ಟಿಗೆ ಜಮಾ ಆಗಲ್ಲ. ಒಂದು ವಾರದೊಳಗಡೆ ಎರಡು ಕಂತಿನ ಹಣ ಜಮಾ ಆಗ್ಬೋದು, ಆದರೆ ಒಟ್ಟಿಗೆ ಎರಡು ಕಂತಿನ ಹಣ ಜಮಾ ಆಗಲು ಸ್ವಲ್ಪ ಮುಷ್ಕಿಲ್ ಇದೆ. ಆದ ಕಾರಣ ಒಟ್ಟಿಗೆ ನಿಮಗೆ gruhalakshmi 12 ಮತ್ತು 13ನೇ ಕಂತಿನ ಹಣ ಜಮಾ ಆಗಲ್ಲ, 12ನೇ ಕಂತಿನ ಹಣ ಮಾತ್ರ ಜಮಾ ಆಗುತ್ತದೆ. ಆದರೆ ಡೇಟ್ ಯಾವುದೇ ರೀತಿ ಫಿಕ್ಸ್ ಆಗಿಲ್ಲ. ಆದ ಕಾರಣ ನನ್ನ ಪ್ರಕಾರ ಇದೇ ಅಕ್ಟೋಬರ್ 10ರ ಒಳಗಡೆ ನಿಮ್ಮ ಖಾತೆಗೆ gruhalakshmi 12ನೇ ಕಂತಿನ ಹಣ 2,000 ರು ಬರುವ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅಂದರೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಆ ಕಮೆಂಟ್ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇನೆ ಸ್ನೇಹಿತರೆ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.